ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೀವ ಮತ್ತು ರಚ್ಚು ಮುಂದೆ ಬಂದೇ ಬಿಟ್ಲು ದೇವಿ. ಹಾಗಿದ್ರೆ ದೇವಿ ಜೀವ ಮತ್ತು ರಚ್ಚು ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ಲ. ಫೈನಲಿ ದೇವಿಯ ನಿಜ ಸ್ವರೂಪವನ್ನು ನೋಡಿ ಬೆಚ್ಚಿ ಬೀಳ್ತಿದ್ದಾರೆ ರಚ್ಚು ಮತ್ತು ಜೀವ. ಏನಾಯಿತು, ಏನು ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೇವಿ ವಜ್ರೇಶ್ವರಿನ ಕರೆದದ್ದೇ ಎಚ್ಚರಿಕೆ ಕೊಟ್ಟಿದ್ದಾರೆ. ನಿನ್ನ ಮಗಳ ಮೇಲೆ ನನಗೆ ಯಾವುದೇ ರೀತಿ ದ್ವೇಷ ಇಲ್ಲ, ಗಾರ್ಡಿಯನ್ನನ್ನು ಅವಳ ಕೈಯಿಂದ ನನಗೆ ಹೆಸರಿಗೆ ಬರ್ಸ್ಕೊಟ್ಬಿಟ್ಟು ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ತಾರೆ. ಇಲ್ಲಿ ವಜ್ರೇಶ್ವರಿ ತನ್ನ ಮಗಳ ಬದುಕನ್ನು ಕಾಪಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಮೊದಲು ಇದ್ದ ವಜ್ರೇಶ್ವರಿ ಬದಲಾಗಿದ್ದಾರೆ. ಬದಲಾದಂತಹ ವಜ್ರೇಶ್ವರಿ ತನ್ನ ಮಗಳಿಗೆ ಎಚ್ಚರಿಕೆ ಕೊಟ್ಟು ಅವಳನ್ನ ಮನೆ ಕರ್ಕೊಂಡು ಬರೋಣ ಅಂತ ಹೇಳಿ ಇಲ್ಲಿ ಜೀವ ಮನೆಗೆ ಹೊರಟು ಬಂದಿದ್ದಾರೆ. ಇಲ್ಲಿ ಜೀವ ಮನೆಗೆ ಬರ್ತಿದ್ದಾಗೇನೆ ಕನಕಾಂಬರಿ ಇರ್ತಾರೆ. ಕನಕಾಂಬರಿ ವಜ್ರೇಶ್ವರಿ ಅವ್ರನ್ನ ನೋಡಿದೆವು. ವಜ್ರೇಶ್ವರಿಯವರು ಈಗ ಬಂದ್ರ, ಎಷ್ಟು ದಿನ ಆಗಿತ್ತು, ಅವತ್ತು ಭಾವನ್ ಶ್ರಾದ್ದ ದಿನ ಹೋದವರು ಮತ್ತೆ ವಾಪಸ್ ಬರಲೇ ಇಲ್ಲ ಅಂತ ಎಲ್ಲ ಹೇಳ್ತಿದ್ದಾರೆ. ಹಾಗೇನಿಲ್ಲ, ರಚ್ಚುನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ ಹೌದಾ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಕಾಫಿ ತಿಂಡಿ ಅಂದಾಗ ಏನು ಕೂಡ ಬೇಡ ಅಂತಾರೆ ವಜ್ರೇಶ್ವರಿ. ಅಷ್ಟರಲ್ಲಿ ದೇವಿ ಬರ್ತಾಳೆ. ದೇವಿ ಬಂದಿದೆ, ಅಮ್ಮ ನೀವು ಬಂದ್ರ, ಯಾವಾಗ ಬಂದ್ರಿ, ನಿಮ್ಮನ್ನು ನೋಡಿ ಎಷ್ಟು ಖುಷಿ ಆಯಿತು ಅಂತ ಆಶೀರ್ವಾದ ತಗೋತಾರೆ. ಈ ಕಡೆ ದೇವಿಯ ಈ ಒಂದು ನಾಟಕದ ರೂಪವನ್ನ ನೋಡಿದ ನಿಜವಾಗ್ಲೂ ವಜ್ರೇಶ್ವರಿಗೆ ಆಕೆಯ ನಿಜ ರೂಪ ಕಣ್ಮುಂದೆ ಬರ್ತದೆ. ದೇವಸ್ಥಾನದಲ್ಲಿ ಆಕೆಯ ರುದ್ರ ನರ್ತನದ ಜೊತೆಗೆ ಆ ಒಂದು ಕರಾಳ ಮುಖವನ್ನ ನೋಡಿ ಅವರೇ ಕಾಲಿಗೆ ಬಿದ್ದಿದ್ದು ನೆನಪಾಗ್ತದೆ. ಈ ಕಡೆ ಕೈ ಕಾಲುಗಳೆಲ್ಲ ಅದ್ರೋಗ್ತದೆ. ಅದ್ರ ನಡುವೆ ವಜ್ರೇಶ್ವರಿ ಅವರ ಒಂದು ಮೈದನ ಮಗಳು ನಿಧಿ ಕೂಡ ಅಲ್ಲಿಗೆ ಬಂದಿದ್ದಾಳೆ. ನಿಧಿ ಹೇಗಿದೆಯಾ ನೀನು ಕೂಡ ಅಂದಾಗ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ ನಿಧಿ. ನಂತರ ಇಲ್ಲಿ ದೇವಿಯ, ಅಯ್ಯೋ ಅಮ್ಮ ನೀವು ತುಂಬ ವೀಕ್ ಆಗಿದ್ದೀರಾ, ಈ ರೀತಿ ಎಲ್ಲ ಸ್ಟ್ರೆಸ್ ಮಾಡ್ಕೋಬೇಡಿ, ತುಂಬ ಆರಾಮಾಗಿರಿ, ಇಷ್ಟೊಂದು ವೀಕ್ ಆಗಿರೋದ್ರಿಂದ ಕೈಯೆಲ್ಲ ಹೇಗೆ ಶಿವರ್ ಆಗ್ತದೆ ನೋಡಿ ಅಂತ ಹೇಳ್ತಾರೆ. ಇನ್ನು ರಚನಾ ಅದಕ್ಕೆ ನಾನು ನೋಡೋಕೆ ಬಂದರೆ ಅವರು ರೂಮಲ್ಲಿದ್ದಾರೆ ಹೋಗಿ ಅಂತ ಹೇಳಿ ಇಲ್ಲಿ ದೇವಿ ಅಮ್ಮನ ಕರ್ಕೊಂಡು ಹೊರಟ್ಬಿಡ್ತಾಳೆ. ನಂತರ ಇಲ್ಲಿ ವಜ್ರೇಶ್ವರಿಗೆ ನಿಧಿ, ನಿಜವಾಗ್ಲೂ ದೊಡಮ್ಮ ನನಗೆ ಮನೇಲಿ ಇಷ್ಟ ಅಂದರೆ ನಿಧಿನೇ, ನಿಧಿ ಎಷ್ಟು ಒಳ್ಳೆಯವರಲ್ವ, ಎಷ್ಟು ಒಳ್ಳೆ ಮನಸ್ಸಿದೆ ಅವ್ರಿಗೆ ಅಂದಾಗ ಹೌದೌದು ಅವಳು ಏನು ಅನ್ನೋದು ನಿಜ ರೂಪ ನೋಡಿದವ್ರಿಗೆ ಮಾತ್ರ ಗೊತ್ತು, ರಾಕ್ಷಸಿ ಅವಳು ಅಂತ ಹೇಳಿ ಮನಸ್ಸಲ್ಲೇ ಅನ್ಕೊಂಡ್ಬಿಡ್ತಾರೆ ವಜ್ರೇಶ್ವರಿ. ನಂತರ ರೂಮಲ್ಲಿರು ರಚನಾ ಬಳಿಗೆ ಹೋಗ್ತಾರೆ. ವಜ್ರೇಶ್ವರಿಗೆ ಹೋಗಿದ್ದೆ, ಅಮ್ಮ ಹೇಗಿದ್ರ ಅಂತೆಲ್ಲ ವಿಚಾರ ಮಾಡ್ತಾರೆ. ನೀನು ಚೆನ್ನಾಗಿದ್ಯಾ ಮಗಳೇ ಅಂತ ಕೂಡ ಹೇಳ್ತಾರೆ. ನಾನು ಇಲ್ಲಿಗೆ ಬಂದಿದ್ದು ಉದ್ದೇಶ ನಿನಗೆ ಎಚ್ಚರಿಕೆ ಕೊಡಬೇಕು, ನಿನ್ನ ಮನೆ ಕರ್ಕೊಂಡು ಹೋಗಬೇಕು ಅಂತ. ರಚನಾ, ಈ ಮನೇಲಿ ಯಾರೂ ಕೂಡ ಸರಿ ಇಲ್ಲ, ಖಂಡಿತ ಈ ಮನೇಲಿ ಇದ್ದಷ್ಟು ನಿಮಗೆ ತೊಂದರೆ ಆಗುತ್ತೆ, ಅದೇ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಗಾರ್ಡಿಯನ್ ರೈಟ್ಸನ್ನು ಈ ಮನೆಯಲ್ಲಿ ಯಾರಿಗಾದರೂ ಬರ್ದ್ಕೊಟ್ಬಿಟ್ಟು ನನ್ನ ಜೊತೆ ಬಂದ್ಬಿಡು, ನೀನು ಜೀವ ಇಬ್ಬರು ಕೂಡ ಅಂತ ವಜ್ರೇಶ್ವರಿ ಹೇಳ್ತಿದ್ರೆ, ಏನು ದೊಡ್ಡ ಏನಮ್ಮ ನಾಟಕ ಮಾಡ್ತಿದ್ರ ನೀವು, ಎಷ್ಟು ದುಡ್ಡು ತೊಗೊಂಡ್ರಿ ಆ ರಾಣ ಇಂದ, ಅದಕ್ಕೆ ಗಾರ್ಡಿಯನ್ ರೈಟ್ಸ್ನ ಬರ್ಸ್ಕೊಡೋಕೆ ಇಲ್ಲಿಗೆ ಬಂದಿದ್ರ ನೀವು, ಆ ರೀತಿ ಎಲ್ಲ ಉದ್ದೇಶ ಇಟ್ಕೊಂಡು ಬಂದಿದ್ರೆ ಮೊದಲು ಇಲ್ಲಿಂದ ಹೊರಡ್ತಾ ಇರ್ಬೋದು ಅಂತ ಹೇಳ್ಬಿಡ್ತಾಳೆ ರಚನಾ. ಅಯ್ಯೋ ನಾನು ಮೊದಲಿನ ವಜ್ರೇಶ್ವರಿ ಆಗಿದ್ರೆ ಖಂಡಿತ ನಾನು ದುಡ್ಡಿನ ವಿಷಯವಾಗಿ ಯೋಚನೆ ಮಾಡ್ತಿದ್ದೆ. ನಿನ್ನನ್ನು ನಾನು ನನ್ನ ದುಡ್ಡುಗೋಸ್ಕರ ತುಂಬಾ ಕಷ್ಟ ಕೊಟ್ಟಿದ್ದೀನಿ, ತುಂಬಾ ಕೆಲಸ ಮಾಡಿಸಿದ್ದೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಈಗ ನಾನು ಬದಲಾಗಿದ್ದೀನಿ. ನನಗೆ ನನ್ನ ಮಗಳು ಅಳಿಯ ಚೆನ್ನಾಗಿದ್ದರೆ, ಅವರ ಬದುಕು ಚೆನ್ನಾಗಿದ್ದರೆ ಅಷ್ಟೇ ಸಾಕು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದೊಡ್ಡವ್ರು ಏನೋ ಹೇಳಿದ್ರೆ ಅದ್ರ ಹಿಂದೆ ಒಳ್ಳೇದಿರತ್ತೆ ಅನ್ನೋದನ್ನು ಯೋಚನೆ ಮಾಡು ರಚನಾ, ಸುಮ್ಮನೆ ದುಡುಕ್ಬೇಡ. ಈ ಮನೇಲಿ ಯಾರೂ ಕೂಡ ಸರಿ ಇಲ್ಲ, ದಯವಿಟ್ಟು ನನ್ನ ಜೊತೆ ಬಂದ್ಬಿಡು, ಜೀವ ಜೊತೆ ನೀನು, ನಿಮ್ಮಿಬ್ಬರನ್ನ ಚೆನ್ನಾಗಿ ನೋಡ್ಕೋತೀನಿ ನಾನು, ನಮ್ಮನೇಲಿ ನೀವು ಚೆನ್ನಾಗಿರ್ತೀರಾ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಸರಿ ಆಯಿತು, ನಾವು ನಿಮ್ಮ ಮನೆಗೆ ಬಂದ ಮಾತ್ರಕ್ಕೆ ಈ ಕಷ್ಟಗಳೆಲ್ಲ ತಪ್ಪುತ್ತೆ ಅಂದ್ಕೊಂಡಿದ್ಯಾ, ಖಂಡಿತ ಅಲ್ಲೂ ಕೂಡ ತಪ್ಪೋದಿಲ್ಲ ನೋಡು, ಈ ಮನೇಲಿ ಆ ರೀತಿ ಏನೂ ಆಗೋದಿಲ್ಲ, ಏನೇ ಆದರೂ ಅದನ್ನು ನಾವು ಫೇಸ್ ಮಾಡ್ತೀವಿ, ನೀನೇನು ಹೆದರ್ಕೋಬೇಡ. ಯಾರಾದರೂ ನಿನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರಾ, ಯಾರದು ಅಂದಾಗ ಅದೆಲ್ಲ ಬೇಡ ರಚನಾ, ನನಗೆ ಹೇಗೋ ವಿಷಯ ಗೊತ್ತಾಗಿದೆ, ಅದು ಯಾರು ಏನು ಅಂತ ಕೇಳಬೇಡ, ಬಟ್ ಬಂದ್ಬಿಡು ಅಂದಾಗ ಇಲ್ಲಮ್ಮ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತಾಳೆ ರಚನಾ. ನಂತರ ಜೀವ ಹತ್ರ ಹೋಗ್ತಾರೆ. ಜೀವ ಮತ್ತು ಅಲ್ಲಿ ಬಾಲ ಇಬ್ಬರು ಕೂಡ ಇನ್ನು ಮುಂದೆ ನಾವು ಆಪರೇಷನ್ ಕಲ್ಪತರು ಶುರು ಮಾಡ್ಕೋಬೇಕು ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಅದನ್ನು ದೇವಿ ಕೂಡ ಕೇಳಿಸ್ಕೊಂಡಿರ್ತಾಳೆ. ಹಾಗಾಗಿ ದೇವಿ ಕೂಡ ಹೋಗಿದೆ ಡಾಕ್ಯುಮೆಂಟ್ಸ್ನ ಬಚ್ಚಿಡ್ತಿರ್ತಾಳೆ. ಇದರ ನಡುವೆ ವಜ್ರೇಶ್ವರಿ ಜೀವ ಬಳಿಗೆ ಬರ್ತಾರೆ. ಬಂದಿದ್ದೆ ಈ ಕಡೆ ಅಳಿ ಅಂದರೆ ದಯವಿಟ್ಟು ನೀವು ರಚನಾ ಕರ್ಕೊಂಡು ನಮ್ಮ ಮನೆಗೆ ಬಂದ್ಬಿಡಿ, ನಿಜವಾಗ್ಲೂ ನಿಮ್ಮ ಜೀವಕ್ಕೆ ಈ ಮನೆಯಲ್ಲಿ ಅಪಾಯ ಇದೆ ಅಂತಂದರೆ ಏನು ಮಾತಾಡ್ತಿದ್ರ ನೀವು, ಆ ರೀತಿ ಏನೂ ಇಲ್ಲ ಅಂದಾಗ ನಿಜವಾಗ್ಲೂ ನಾನು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ನನ್ನ ಜೊತೆ ಬಂದ್ಬಿಡಿ, ಈ ಮನೇಲಿ ಯಾರೂ ಕೂಡ ಸರಿ ಇಲ್ಲ, ನಿಮಗೆ ತೊಂದರೆ ಆಗತ್ತೆ, ನಿಮಗೆ ಕೃಷ್ಣಗೆ ರಚನಾಗೆ ಎಲ್ರಿಗೂ ಕೂಡ ತೊಂದರೆ ಆಗ್ಬಿಡುತ್ತೆ ಅಂದಾಗ ಖಂಡಿತ ನಾನು ಕೂಡ ಅದೇ ರೀತಿ ಅಂದ್ಕೊಂಡು ಹೊರಡೋಣ ಅಂತ ಹೇಳಿದೆ. ಬಟ್ ರಚನಾ ಅವರೇ ಬೇಡ ಅಂದರು. ನನಗೂ ಕೂಡ ಅವರು ಹೇಳಿದ್ಮೇಲೆ ಅದೇ ಸರಿ ಅನ್ನಿಸ್ತು. ಖಂಡಿತ ನಾವಿಲ್ಲಿ ಬಂದದ ಮಾತ್ರಕ್ಕೆ ನಾವಲ್ಲಿ ಹೋದ್ಮೇಲೆ ಇಲ್ಲಲ್ಲ ಸರಿ ಹೋಗ್ಬಿಡತ್ತೆ, ನಮ್ಮನ್ನು ಬಿಟ್ಬಿಡ್ತಾರೆ ಅಂತಲ್ಲ, ಮತ್ತಷ್ಟು ಪ್ರಾಬ್ಲಮ್ಸ್ ಆಗುತ್ತೆ. ಅದೇ ಕಾರಣಕ್ಕೆ ಇಲ್ಲೇ ಇದ್ದು ಎಲ್ಲವನ್ನ ಕೂಡ ಬಗೆಹರಿಸ್ಬೇಕು. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮನಸ್ಥಿತಿ ನಂಗೆ ಅರ್ಥ ಆಗತ್ತೆ ಅಂತ ರೆಸ್ಪೆಕ್ಟ್ ಮಾಡಿ ಜೀವ ಮಾತನಾಡ್ತಾರೆ. ತದನಂತರ ಇಲ್ಲಿ ಬಾಲ ನಿಮ್ಮಿಂದಾನೇ ತೊಂದರೆ ಅಲ್ವಾ, ಮೊದಲು ನಿಮ್ಮನೇಲೇ ಅಲ್ವಾ ಅವನಿಗೆ ಅಟ್ಯಾಕ್ ಆಗಿದ್ದು ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ಬಾಲ, ಹಳೇದೆಲ್ಲ ಈಗ ಮಾತಾಡಬೇಡ, ಸುಮ್ಮನಿರು ಅಂತ ಹೇಳಿ ಸುಮ್ಮನಿರಿಸ್ತಾರೆ. ನಂತರ ಇಲ್ಲಿ ಮಗು ಕೃಷ್ಣಗೋಸ್ಕರ ಒಂದು ಸ್ವೀಟ್ ಸರ್ಪ್ರೈಸನ್ನು ತೊಗೊಂಡು ಬಂದಿದ್ದಾಳೆ ನಿಧಿ ತನ್ನ ಜೊತೆ, ಅವಳ ಒಂದು ಮುದ್ದು ಫ್ರೆಂಡ್ ಗುಂಡಣ್ಣನ ಜೊತೆಗೆ. ಇಲ್ಲಿ ಬಾಲ ಅವರ ಲವರ್ ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೃಷ್ಣಗೆ ಖುಷಿ ಆಗತ್ತೆ. ಇದೆಲ್ಲದರ ನಡುವೆ ರಾಣ ಮನೆಗೆ ಬಂದಿದ್ದಾರೆ. 3 ದಿನ ಪ್ರತಿ ಬಾರಿ ಹೋಗೋರು ತಿಂಗಳಿಗೊಮ್ಮೆ, ಇವತ್ತು ಒಂದೇ ಬಾರಿಗೆ ಒಂದೇ ದಿನಕ್ಕೆ ಮನೆಗೆ ಬಂದಿದ್ದಾರೆ. ನಿಜವಾಗ್ಲೂ ಅವ್ರಿಗೊಂದು ಫೋನ್ ಕಾಲ್ ಬರುತ್ತೆ. ಫೋನ್ ಕಾಲ್ ಬರ್ತಿದ್ದಾಗನೇ ಗೊತ್ತಾಗ್ಬಿಡುತ್ತೆ ಖಂಡಿತ ಒಂದು ಇಲ್ಲಿಗಲ್ ವಿಷಯದಲ್ಲಿ ತೊಡ್ಕೊಂಡಿದ್ದಾರೆ ರಾಣ ಅಂತಕ್ಕಂಥದ್ದು. ನನಗೂ ಕೂಡ ತುಂಬ ಕಷ್ಟ ಆಗತ್ತೆ. ಎಂಥ ಒಂದು ದೊಡ್ಡ ಜ್ಯುವೆಲರಿ ಶಾಪ್ ಗೊತ್ತಾ ನಮ್ಮದು, ಅಂಥ ಒಂದು ಪ್ರೆಸ್ಟೀಜಿಯಸ್ ಜ್ಯುವೆಲರಿ ಶಾಪ್ ಓನರ್ ಆದ ನಾನು ಇಂಥ ಕೆಲಸಕ್ಕೆ ಕೈ ಹಾಕಿದ್ದೇನೆ, ತುಂಬ ರಿಸ್ಕ್ ಇದೆ, ಖಂಡಿತ ದುಡ್ಡನ್ನು ಕೊಟ್ಟಿದ್ದೀನಿ, ಇವತ್ತು ನಮಗೆ ಯಾವುದೇ ರೀತಿ ಸಿಗಲಿಲ್ಲ ಸಬ್ಸ್ಟೆನ್ಸ್, ಅದೇ ಕಾರಣಕ್ಕೋಸ್ಕರನೇ ನನಗೆ ಸ್ವಲ್ಪ ಟೈಮ್ ಕೊಡಿ, ನನ್ನ ಪ್ರೆಸ್ಟೀಜ್ ಕೂಡ ಇದೆ, ಅದನ್ನೆಲ್ಲ ಬಿಟ್ಟು ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ರಾಣ ಫುಲ್ ಟೆನ್ಷನ್ ಆಗಿಬಿಟ್ಟಿರ್ತಾರೆ. Because ಕೆಲಸ ಸ್ವಲ್ಪ ತಡ ಆಗ್ತಿರತ್ತೆ. ಅಷ್ಟರಲ್ಲಿ ಕಪ್ಪು ಅಲ್ಲಿಗೆ ಬರ್ತಾರೆ. ಕಪ್ಪು ಬಂದಿದೆ, ಅಣ್ಣ ನಿನ್ನ ಜೊತೆ ಮಾತನಾಡಬೇಕಿತ್ತು ಅಣ್ಣ, ಅಡ್ವರ್ಟೈಸ್ ಯಾವಾಗ ಮಾಡೋದು ಅಂದಾಗ ಈ ತಿಂಗಳು ಮಾಡೋಣ ಅಂತ ಹೇಳಿ ಕಪ್ಪುನ ಕಳಿಸ್ಬಿಡ್ತಾರೆ. ನಾನು ಪ್ರೈವೇಟ್ ಆಗಿರಬೇಕು, ಸ್ವಲ್ಪ ಟೈಮ್ ಬೇಕು, ಅಲೋನ್ ಆಗಿರಬೇಕು ಅಂತ ಹೇಳಿ. ತದನಂತರ ಇಲ್ಲಿ ರಚನಾ ಮತ್ತು ಜೀವ ಇಬ್ಬರೂ ಕೂಡ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ವಜ್ರೇಶ್ವರಿ ಮಾತುಗಳು ನಿಜವಾಗ್ಲೂ ತಲೆ ಕೆಡಿಸದ, ಆದರೂ ಕೂಡ ಇಲ್ಲಿ ಇದೇ ಸಾಧಿಸ್ಬೇಕು ಅಂತ ಅನ್ಕೋತಾರೆ. ಆ ಕಡೆ ದೇವಿಗೆ ಅವರಮ್ಮ ಏನಿದು ಜೀವ ನಿನ್ನ ಹತ್ರ ಬರ್ತಿದ್ದಾನ ಅಂತ ಹೇಳ್ತಿದ್ದಾಗೇನೆ ಇಲ್ಲಿ ಅವ್ನು ಬಂದರೂ ಕೂಡ ಅವನಿಂದ ಎಸ್ಕೇಪ್ ಆಗೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಮ್ಮ ಅಂತ ಹೇಳ್ತಾಳೆ ದೇವಿ. ಜೊತೆಗೆ ಆ ಮಗುವನ್ನು ಬೆದರಿಸ್ಬೇಕು ಅಂತ ಹೇಳಿ ಕನಕಾಂಬರಿಯವರು ಕೆಲಸದವ್ರಿಗೆ ದುಡ್ಡು ಕೊಟ್ಟು ಮಾಡಿಸ್ತಿರ್ತಾರೆ. ಫೈನಲಿ ಕೆಲಸದವರು ಜೀವ ಮತ್ತು ರಚ್ಚು ಕೈಗೆ ಸಿಕ್ಕಿ ಬೀಳ್ತಾರೆ. ಬಟ್ ನನ್ನ ಗೊಂಬೆ ನೋಡಿ ಹೆದರ್ಕೊಂಡೆ ಅಂತ ಸುಳ್ಳು ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಅವ್ರ ಮೇಲೆ ಡೌಟ್ ಬರ್ತದೆ ರಚನಾ ಜೀವಾಗೆ. ಇದೆಲ್ಲದರ ನಡುವೆ ರಾತ್ರಿ ಆಗ್ತಿದ್ದಾಗೆ ಅತ್ತೆ ರೂಮಿಂದ ಧ್ವನಿ ಕೇಳ್ತಾ ಅದನ್ನು ಕೇಳಿಸ್ಕೋಬೇಕು, ಯಾರಾದರೂ ಇದಾರ ಜೊತೆಲಿ ಅಂತ ನೋಡಬೇಕು ಅಂತ ರಚನಾ ಕತ್ತಲಲ್ಲಿ ಬಂದಂತಂದ್ರೆ ಜೀವ ಕೂಡ ಅಲ್ಲಿಗೆ ಬರ್ತಾರೆ. ನೀವು ಯಾಕೆ ಇಲ್ಲಿದ್ದೀರಾ ಅಂದಾಗ ಪ್ರತಿ ಬಾರಿ ಕತ್ಲಲ್ಲಿ ನಗು ಬರುತ್ತಲ್ವ, ಆಗ ಅತ್ತೆ ಮಾತ್ರ ಇರ್ತಾರ ರೂಮಲ್ಲಿ, ಇನ್ಯಾರಾದರೂ ಇರ್ತಾರ ಅಂತ ನೋಡೋಕೆ ಬಂದಿದ್ದೀನಿ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಇವತ್ತು ನಾವು ತಿಳ್ಕೊಳ್ಳೇಬೇಕು ಅಂತ ಜೀವ ರಚನೆ ಹೇಳ್ತಿದ್ದಾರೆ. ಫೈನಲಿ ರೂಮಿಗೆ ಹೋಗೋದಕ್ಕೆ ದೇವಿ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದೆ ದೇವಿ ಎಂಟ್ರಿ ಆಗ್ತಿದ್ದಾಗೆ ಇಲ್ಲಿ ಜೀವ ರಚನಾ ಬಚ್ಚಿಟ್ಕೊಂಡಿದ್ದೆ ದೇವಿ ಒಳಗಡೆ ಹೋಗಿ ಏನು ಮಾಡ್ತಾಳೆ ಅನ್ನೋದು ಎಲ್ಲವನ್ನ ಕೂಡ ಜೀವ ರಚನಾ ನೋಡೇ ಬಿಡ್ತಾರೆ. ಫೈನಲಿ ಅವರಿಬ್ಬರ ಮುಂದೆ ದೇವಿಯ ನಿಜ ರೂಪ ಬಯಲಾಗತ್ತೆ. ಏನಾಗುತ್ತೆ ಮುಂದಿನ ವಿಡಿಯೋ.